ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ದಿಢೀರ್ ಕುಸಿದು ಬಿದ್ದ ಮರ, ಗರ್ಭಿಣಿ ಸಾವು, ಮಕ್ಕಳಿಗೆ ಗಾಯ. ಕಾರವಾರ ಯಲ್ಲಾಪುರದ ಡೋಮಗೇರಿ ಕಿರವತ್ತಿ ಅಂಗನವಾಡಿ ಬಳಿ ಮರವೊಂದು ದಿಢೀರಾಗಿ ಕುಸಿದು ಬಿದ್ದಿದೆ. ಮರದ ಅಡಿ ಸಿಲುಕಿ ಗರ್ಭಿಣಿಯೊಬ್ಬರು ಸಾವನ್ನಪ್ಪಿದ್ದಾರೆ. ಸಾವಿತ್ರಿ ಕರಾತ ಮೃತಪಟ್ಟ ಗರ್ಭಿಣಿಯಾಗಿದ್ದಾರೆ. ಸೋಮವಾರ ಮಕ್ಕಳೆಲ್ಲರೂ ಖುಷಿಯಿಂದ ಅಂಗನವಾಡಿಗೆ ಬಂದಿದ್ದರು. ಸಂಜೆ ಅಂಗನವಾಡಿಯಿಂದ ಮನೆಗೆ ಮರಳುವ ವೇಳೆ ದಾರಿಯಲ್ಲಿದ್ದ ಆಲದ ಮರ ಕುಸಿದು ಬಿದ್ದಿತ್ತು. ದೊಡ್ಡ ಮರ ದಿಢೀರ್ ಆಗಿ ಕುಸಿದು ಪರಿಣಾಮ ಮಕ್ಕಳ ಜೊತೆ ಗರ್ಭಿಣಿ ಒಬ್ಬರು ಮರದ ಅಡಿ ಸಿಲುಕಿದರು. ಗರ್ಭಿಣಿಯನ್ನು ಹೊರತೆಗೆಯುವುದರೊಳಗಾಗಿ ಅವರು ಅಲ್ಲಿಯೇ ಕುಸ್ ಕೊನೆಯುಸಿರೆಳೆದಿದ್ದರು. ಈ ಅವಘಡದಲ್ಲಿ ಸ್ವಾತಿ ಬಾಬು ಕರಾತ ಹದಿನೇಳು ವರ್ಷ, ಘಾಟು ಲುಕ್ಕು ಕೊಂಕರೆ ಐದು ವರ್ಷ, ಶ್ರಾವಣಿ ಬಾಬು ಕರಾತ್ ಎರಡು ವರ್ಷ, ಶಾಂಭವಿ ಬಾಬು ಕರಾತ್ ನಾಲ್ಕು ವರ್ಷ ಎಂಬಾತರು ಗಂಭೀರ ಪ್ರಮಾಣದಲ್ಲಿ ಗಾಯಗೊಂಡಿದ್ದಾರೆ. ಸಾನ್ವಿ ಬಾಬು ಕೊಕರೆ ಐದು ವರ್ಷ, ಅನುಶ್ರೀ ಮಾಂಬು ಕೊಕರೆ ಐದು ವರ್ಷ ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ. ಯಲ್ಲಾಪುರ ಆಸ್ಪತ್ರೆಯ ಆಂಬ್ಯುಲೆನ್ಸ್ ಚಾಲಕರು ಸಮಯ ಪ್ರಜ್ಞೆ ಮೆರೆದು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ವೈದ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್ ಅವರು ತುರ್ತು ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿದ್ದು, ಸದ್ಯ ಗಂಭೀರ ಗಾಯಗೊಂಡವರನ್ನು ಹೆಚ್ಚಿನ ಚಿಕಿತ್ಸೆಗೆ ಹುಬ್ಬಳ್ಳಿ ಕಿಮ್ಸ್ಗೆ ದಾಖಲಿಸಲಾಗಿದೆ. ಸನ್ಮಾನ್ಯ ಜನಪ್ರಿಯ ಶಾಸಕರು ಶಿವರಾಮ್ ಹೆಬ್ಬಾರ್ ಸಂತಾಪ. ಮರ ಬಿದ್ದು ಗರ್ಭಿಣಿ ಮಹಿಳೆ ಸಾವನ್ನಪ್ಪಿ ಮೂವರು ಗಾಯಗೊಂಡಿದ್ದು ಸುದ್ದಿ ತಿಳಿಯುತ್ತಿದ್ದಂತೆ ಯಲ್ಲಾಪುರ ಮುಂಡಗೋಡ ಶ್ರೀ ಸನ್ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಶಿವರಾಮ್ ಹೆಬ್ಬಾರ್ ಅವರು ತಕ್ಷಣ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಗೊಂಡವರನ್ನು ಹುಬ್ಬಳ್ಳಿ ಆಸ್ಪತ್ರೆಗೆ ಸಾಗಿಸಲು ಸಹಕರಿಸಿದ್ದಾರೆ. ಇನ್ನು ಘಟನೆಯಿಂದ ಮೃತಪಟ್ಟ ಗರ್ಭಿಣಿ ಮಹಿಳೆ ಸಾವಿಗೆ ಶಾಸಕರು ಸಂತಾಪ ಸಲ್ಲಿಸಿದ್ದಾರೆ. ಸರ್ಕಾರದಿಂದ ಅಗತ್ಯ ಪರಿಹಾರ ಒದಗಿಸುವ ಭರವಸೆಯನ್ನು ಶಾಸಕ ಹೆಬ್ಬಾರ್ ನೀಡಿದರು. ವರದಿ ಬಿಎಸ್ ತೋಟಯ್ಯನವರ್.